ಮುಂಜಾನೆ ಎಂಟಕ್ಕ ಎರಡು ಜೋಳದ ರೊಟ್ಟಿ ಉಂಡು ಕೌದಿ ಹೊಲಿಯಾಕ ಕುಂತ್ರ ಹನ್ನೆರಡರ ಮಟ ಹೊಲಿತೀವಿ. ಮತ್ತ ಮಧ್ಯಾಹ್ನ ಉಂಡು ಮೂರರ ಸುಮಾರಿಗೆ ಕೌದಿ ಹೊಲಿಯಾಕ ಕುಂತ್ರ ಸಂಜೆ ಮಠ ಹೊಲಿತೀವ್ರಿ. ಕೌದಿ ಹೊಲಿಯಾಕ ಬೈಲಾಗ ಕುಂತ್ರನ ಚಂದ, ಬೈಲಾಗ ಕುಂತ್ರ ಲೈಟ್ ಬ್ಯಾಡ. ಇದ್ರಾಗ ಪಾತ್ರೆ ಮಾರವ್ರು ಅದಾರ್ರಿ. ಹಾ ಹಾ. ಹಾಲಕ್ಕಿ ನುಡಿತೈತಿ, ಹಾಲಕ್ಕಿ ನುಡಿತೈತಿ. ಅಮ್ಮವ್ರ ಸಾವುಕಾರ, ನಿಮ್ಮ ಮನಸ್ಸಿನಾಗ ಏನೈತಿ ಅಂತ ಬಿಡಿಸಿ ಹೇಳ್ತೀನಿ. ಬುಡುಬುಡಿಕೆ ಬಂದಾನ ದಕ್ಷಿಣ ಇಡ್ರಿ ಅಂತ ಮಾತಾಡಿಸ್ತಾರ. ಆಲಕ್ಕಿ ಪಕ್ಷಿಯ ಭಾಷೆ ಅರ್ಥ ಮಾಡ್ಕೊಂಡು ಬುಡುಬುಡುಬಕ್ಕೆ ಹೇಳ್ತಾರ್ರಿ. ಒಂದೊಂದು ಊರಾಗ ಹದಿನೈದು ದಿನಗಳ ತನಕ ಫೇರಿ ಹಾಕ್ತಾರ. ಅಷ್ಟ ಅಲ್ರಿ, ರಾತ್ರಿನೂ ಅಡ್ಡಾಡ್ತಾರ.
ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತಿ. ರೇ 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 ರಾ. ರೇ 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 ರಾ. ರೇ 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 ರಾ. ರೇ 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 ರಾ. ನೀ ಮಾಡೋದು ಗಳಿಗೆ ಸಂತಿ, ಮೇಲು ಮಾಳಗಿ ಕಟ್ಟಬೇಕಂತಿ. ನೀ ಮಾಡೋದು ಗಳಿಗೆ ಸಂತಿ, ಮೇಲು ಮಾಳಗಿ ಕಟ್ಟಬೇಕಂತಿ. ಆನೆ ಅಂಬಾರಿ ಏರಬೇಕಂತಿ, ಆನೆ ಅಂಬಾರಿ ಏರಬೇಕಂತಿ. ಮಣ್ಣಲ್ಲಿ ಇಳಿಯೋ.